ಏನು ಈ ದಿನ ನಾವು ನಮ್ಮ ರೆಡ್ಡಿ ಜನಸಂಘ ಮುಳಬಾಗಿಲು ತಾಲೂಕು ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ ಕೇಶವ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ, 2025 ಜಾತಿ ಜನಗಣತಿ, ಅದಕ್ಕೆ ಜಾಗೃತಿ ಮೂಡಿಸೋದಕ್ಕೆ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಒಂದು ಕನ್ಫ್ಯೂಷನ್ ಇದೆ. ಇವಾಗ ಎಲ್ಲರಲ್ಲೂ ಕನ್ಫ್ಯೂಷನ್ ಇದೆ, ರೆಡ್ಡಿ ಒಕ್ಕಲಿಗ, ರೆಡ್ಡಿ ಒಕ್ಕಲಿಗ ಅಂತ. ಇಲ್ಲ, ಕನ್ಫ್ಯೂಷನ್ ಏನಿಲ್ಲ, ಬರೀ ರೆಡ್ಡಿ ಅಷ್ಟೇ. ನಾವು ನಮ್ಮದು ನಾವು ಸಪ್ರೇಟ್ ಆಗಿ ಒಂದು ಸೆನ್ಸಸ್ ಮಾಡಿಸಿದೀವಿ ನಮ್ಮ ಸಂಘದ ವತಿಯಿಂದ. 20,000 ಜನಸಂಖ್ಯೆ ಇದೆ, ಮಕ್ಕಳಿಂದ ಹಿಡಿದು ಹಿರಿಯರು ಎಲ್ಲರೂ ಸೇರ್ಕೊಂಡು 20,000 ಜನಸಂಖ್ಯೆ ಇದೆ. ಅದು ನಾವು ನೆಕ್ಸ್ಟು ನಿಮಗೆ ಇಷ್ಟರಲ್ಲೇ ಶೀಘ್ರದಲ್ಲೇ ಅದು ಡೀಟೇಲ್ಸ್ ಕೊಡ್ತೀವಿ. ಈಗ ನಮ್ಮ ರಾಜ್ಯದಲ್ಲಿ ಬೀದರಿಂದ ಹಿಡಿದು ಮುಳುಬಾಗಲ್ ತನಕ ಏನು ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನ ಒಳಗೊಂಡಂತೆ ಪ್ರೆಸ್ ಮೀಟ್ ಮಾಡಿ ಎಲ್ಲ ಜಿಲ್ಲೆಗಳಲ್ಲೂ ಪ್ರೆಸ್ ಮೀಟ್ ಮಾಡಿದ್ದಾರೆ. ನಾವು ನಮ್ಮ ಕೋಲಾರಲ್ಲಿ ಮಾಡಿದ್ವಿ. ಅದ್ರ ಪ್ರಕಾರವಾಗಿ ಏನಂತಂದ್ರೆ, ಇವಾಗ ಯಾರಾದ್ರೂ ಬಂದ್ರೆ ಕನ್ಫ್ಯೂಸ್ ಮಾಡ್ತಾರೆ ಅವರು. ಜಾತಿ ಜನಗಣತಿ ಮಾಡಕ್ ಬಂದವರು ಕೂಡ ಕನ್ಫ್ಯೂಸ್ ಮಾಡ್ತಾರೆ, ನೀವು ರೆಡ್ಡಿ ಒಕ್ಕಲಿಗ ಅಲ್ವಾ, ಹಂಗೆ ಹಿಂಗೆ ಅಂತ. ನಮ್ಮವ್ರು ಏನು ಹೇಳ್ಬಾರ್ದು. ಜಾತಿ ಬಂದು ಕಾಲಮಲ್ಲಿ ರೆಡ್ಡಿ, ಉಪಜಾತಿ ರೆಡ್ಡಿ, ಸಮಾನಾಂತರ ಪದ ಏನಾದ್ರು ಇದೆಯಾ ಅಂತ ಕೇಳಿದ್ರೆ ಅದರಲ್ಲೂ ರೆಡ್ಡಿ ಅಷ್ಟೇ. ಯಾಕಂದ್ರೆ ಬೇರೆ ಕಡೆ ರೆಡ್ಡಿ ಅಂತ ಬರುತ್ತೆ, ಅದು ಉತ್ತರ ಕರ್ನಾಟಕದಲ್ಲಿ ರೆಡ್ಡಿ ಅಂತ. ಇವಾಗ ಎಲ್ಲ ಒಂದೇ, ಬೀದರಿಂದ ಹಿಡಿದು ಮುಳಬಾಗಲ್ ತನಕ ಎಲ್ಲ ರೆಡ್ಡಿ ಅಂತ ಬರ್ಸ್ಬೇಕು ಅಂತ ನಮ್ಮ ರಾಜ್ಯದ ರೆಡ್ಡಿ ಜನಸಂಘದವರು ನಮ್ಗೆ ಒಂದು ಇದು ಸಲಹೆ ಕೊಟ್ಟಿದ್ದಾರೆ.
ಅವ್ರ ಸಲಹೆ.
ಅದರ ಪ್ರಕಾರವಾಗಿ ಎಲ್ಲ ರೆಡ್ಡಿ ಅಂತ ಬರ್ಸ್ತಾ ಇದೀವಿ. ಈಗ ಬಂದು ಯಾರಾದ್ರೂ ಕನ್ಫ್ಯೂಸ್ ಮಾಡ್ಕೊಂಡು ಏನಿಲ್ಲ, ಕನ್ಫ್ಯೂಷನ್ ಅಂತ ಏನೂ ಇಲ್ಲ. ಒಕ್ಕಲಿಗ ಸಂಘದಕ್ಕೂ ನಮಗೂ ಸಂಬಂಧ ಇಲ್ಲ. ಅವರು ಹೇಳ್ತಾರೆ, ಒಂದು ತಮಾಷೆ ಏನಂತಂದ್ರೆ, ಅವ್ರು ಹೇಳ್ತಾರೆ ನಮ್ಮವ್ರ ನೀವು ಬನ್ನಿ ಹಂಗೆ ಹಿಂಗೆ ಅಂತ. ಏನಿಲ್ಲ. ಯಾಕೆಂದ್ರೆ ಅದೊಂದು ಹೇಳ್ಬಿಡ್ತೀವಿ ಕೇಳಿ, ಅವ್ರ ಸಂಘದಲ್ಲಿ ನಮ್ಗೆ ಯಾರಿಗೂ ಇದು ಏನು ಕೊಟ್ಟಿಲ್ಲ ಅವರು. ಎಷ್ಟು ದಿನ ನಾವೆಲ್ಲ ಒಂದೇ ಅಂತ ಹೇಳ್ತಾರೆ ಅಷ್ಟೇ ಅವರು. ನಮ್ಗೆ ಯಾವ್ದೇ ಒಂದು ಉಪಾಧ್ಯಕ್ಷರಾಗ್ಲಿ, ಅಧ್ಯಕ್ಷರಾಗ್ಲಿ, ಸೆಕ್ರೆಟರಿ ಆಗ್ಲಿ ಏನು ನಮ್ಗೆ ಯಾರು ಕೊಟ್ಟಿಲ್ಲ ಅವರು. ಆದ್ರೆ ಈಗ ಒಂದೇ ಹೆಂಗಾಗತ್ತೆ ಅದು? ಅದರಿಂದ ಕನ್ಫ್ಯೂಷನ್ ಏನಿಲ್ಲ. ದಯವಿಟ್ಟು ನಮ್ಮ ಪತ್ರಿಕಾ ಮುಖಂಡರು, ಪತ್ರಿಕೆಯವರು ಸಹ ಒಂದು ಕನ್ಫ್ಯೂಷನ್ ಇದ್ದರೆ ಎಲ್ಲರಿಗೂ ಬಿತ್ತರಿಸ್ಬೇಕು ಅಂತ ನನ್ನ ಮನವಿ.
ಸರ್, ಈಗ ವಿಶೇಷವಾಗಿ ರೆಡ್ಡಿ ಕ್ರಿಶ್ಚಿಯನ್ನು, ರೆಡ್ಡಿ ಇದು ಈ ತರ ಒಂದು ಅಲಿಗೇಷನ್ ಬರ್ತಾ ಇದೆ, ಅದ್ರ ಬಗ್ಗೆ ತಾವು?
ಅವ್ರಿಗೂ ನಮಗೂ ಸಂಬಂಧ ಇಲ್ಲ.
ಅಲ್ಲಲ್ಲ, ನಾನು ಹೇಳ್ತಿರೋದು ಆ ಕಾಲಮ್ಸ್ ಬರೀತಾ ಇದ್ದಾರೆ, ಒಂಥರ ಮತಾಂತರ ಆಗುವಂತ ಅದಕ್ಕೆ ತಾವೇನು?
ಅದು ಸರ್ಕಾರದವರು ಆ ತರ ಕೊಟ್ಟಿದ್ದಾರೆ, ಕೊಡಬಾರ್ದು. ಬಟ್ ಆದ್ರೂ ಸಹ ಆ ರೆಡ್ಡಿ ಕ್ರಿಶ್ಚಿಯನ್ಗೂ ನಮಗೂ ಸಂಬಂಧ ಇಲ್ಲ. ನಮ್ದು ಹಿಂದೂ ರೆಡ್ಡಿ ಅಷ್ಟೇ ನಾವು.
ಅದೇ ಕನ್ಫ್ಯೂಸ್ ಆಗಿದೆ ರಾಜ್ಯದಲ್ಲಿ.
ಅಲ್ಲ, ಮಾಡಬಾರ್ದು.
ಅದು ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ.
ಸರ್ಕಾರ ಮಾಡಿರೋದೇ ತಪ್ಪು. ರೆಡ್ಡಿ ಕ್ರಿಶ್ಚಿಯನ್ ಆ ಕ್ರಿಶ್ಚಿಯನ್ ಎಲ್ಲ ಜಾತಿ ಮಾಡಿದಾರಲ್ಲ, ಮಾಡಿರೋದೇ ತಪ್ಪು.
ಯಾರೋ ಸೇರ್ಕೊಂಡು
ಅವ್ರಿಗೂ ನಮಗೂ ಸಂಬಂಧ ಇಲ್ಲ. ರೆಡ್ಡಿ ಕ್ರಿಶ್ಚಿಯನ್ಗೂ ನಮಗೂ ಸಂಬಂಧ. ನಾವು ಹಿಂದೂ ರೆಡ್ಡಿಗಳು.
ಧರ್ಮ ಬಂದು ಹಿಂದೂ, ಜಾತಿ ಬಂದು ರೆಡ್ಡಿ, ಕುಲ ಬಂದು ರೆಡ್ಡಿ.
ನಾವು ಹಿಂದೂ.
ಬೇಕಾಗಿಲ್ಲ ಅವ್ರಿಗೆಲ್ಲ, ಅವ್ರ ಧರ್ಮ ಅವ್ರು ಹೇಳ್ಕೊಡ್ತಾರೆ.
ಅವ್ರಿಗೆ ಏನಂದ್ರೆ ನಾವೆಲ್ಲ ಪಾಪ್ಯುಲೇಷನ್ಗೋಸ್ಕರ ಬೇಕಷ್ಟೇ ಅವ್ರಿಗೆ. ಸಂಘದಲ್ಲಿ ಏನೋ ಒಂದು ಇದು ಕೊಡಲ್ಲ ನಮ್ಗೆ ಅವ್ರು. ನಮ್ಗೆ ಚೆನ್ನಾಗಿ ಅರ್ಥ ಆಗಿದೆ.
ಅಲ್ಲ, ರಾಮಲಿಂಗಾರೆಡ್ಡಿ ಮಿನಿಸ್ಟರ್ ಆಗಿದ್ದಾರೆ, ನಿಮಗೆ ನಿಗಮ ಮಾಡ್ಕೊಳಕ್ಕಾಗಿಲ್ಲ ನೀವೀಗ.
ಅದೇ ಆಗ್ತಾ ಇಲ್ಲ, ಅದೇ ಅದಕ್ಕೆ ಇವಾಗ
ಅದನ್ನೇ ಈಗ ನಾವು ಗಲಾಟೆ ಮಾಡಿ
ಇವಾಗ ಪ್ರಯತ್ನ ಅದೇ.
ಹೋರಾಡ್ತಾ ಇರೋದು.
ಈಗ ಏನಾಗಿದೆ, ಇಷ್ಟು ದಿವಸ ನಮಗ ಒಕ್ಕಲಿಗರಲ್ಲಿ ಜಾಯಿನ್ ಮಾಡಿಬಿಟ್ರೆ ನಮಗೇನು ಸವಲತ್ತುಗಳಿಲ್ಲ ಈಗ.
ಸವಲತ್ತುಗಳಿಲ್ಲ.
ಅಲ್ಲ, ದುಡ್ಡು ಕಾಸು ಎಲ್ಲ ನೀವೇ ಎಲ್ಲ ಕಡೆ ಇವಾಗ ಡಾಮಿನೇಟ್.
ಅದರಿಂದ ನಮಗೆ ನಮ್ಮದೇ ಒಂದು ಸಪ್ರೇಟ್ ಕೋರ್ಟ್ ಮಾಡಿ ರೆಡ್ಡೀಸ್ದೇ ಒಂದು ನಿಗಮ ಮಾಡಬೇಕು ಅನ್ನೋದು ನಮ್ದೆಲ್ಲ ಉದ್ದೇಶ ಇದೆ.
ಈಗಾಗಲೇ ನಮ್ಮ ತಾಲೂಕು ರೆಡ್ಡಿ ಜನ ಸಂಘ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಇನ್ನೇನು ಮುಂದೆ 22ನೇ ತಾರೀಕಿಂದ ಜನಗಣತಿ ಆರಂಭವಾಗಲಿದೆ. ಅದ್ರ ಬಗ್ಗೆ ಈಗಾಗಲೇ ಕೂಲಂಕುಷವಾಗಿ ಎಲ್ಲ ವಿವರ ನೀಡಿದ್ದಾರೆ. ಮುಖ್ಯವಾಗಿ ನಮ್ಮ ತಾಲೂಕಲ್ಲಿ ಈಗಾಗಲೇ ನಾವು ಜನಗಣತಿ ನಾವು ಮಾಡಿಸಿದ್ದೀವಿ. ಸುಮಾರು 20,000 ಜನ ನಮ್ಮ ರೆಡ್ಡಿ ಜನ ಸಂಘದ ಜನ ಇದ್ದಾರೆ. ಮತ್ತು ಈ ಹಿಂದೆ ಎಲ್ಲ ಜಾತಿಗಳಲ್ಲಿ ನಮ್ಮ ರೆಡ್ಡಿಗರು ಎಲ್ಲ ಬೆರೆತೋಗಿದ್ದರು. ಇನ್ನು ಮುಂದಕ್ಕಾದ್ರೂ ನಾವು ಸ್ವಲ್ಪ ಎಚ್ಚೆತ್ಕೊಂಡು ನಮ್ಮ ಕುಲ ಬಾಂಧವರೆಲ್ಲ ಒಟ್ಟಿಗೆ ಮುಂದಕ್ಕೆ ಮುಂದಿನ ಭವಿಷ್ಯ ರೂಪಿಸ್ಕೋಬೇಕಂತ ಹೇಳಿದ್ರೆ ನಾವೇನಾದ್ರು ಎಚ್ಚೆತ್ಕೋಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಏನು ಹಿಂದೂ ಕಾಲಮ್ ಹಿಂದೂ ಅಂತ ಬರೆದು, ಜಾತಿ ಕಾಲಮಲ್ಲಿ ರೆಡ್ಡಿ ಅಂತ ಬರೆದು, ಉಪಜಾತಿನ ರೆಡ್ಡಿ, ಮತ್ತು ಅದರಲ್ಲಿ ಏನಾದರೂ ಸಮಾಂತರ ಜಾತಿ ಅದರಲ್ಲೂ ರೆಡ್ಡಿ ಅಂತ ಬರೆಸಿ ನಮ್ಮ ಒಂದು ಜನಾಂಗ ಎಷ್ಟಿದೆ ಅಂತ ತೋರಿಸ್ಕೊಡ್ಬೇಕಂತೇಳಿ ಈ ಮೂಲಕ ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.
ನಮ್ಮ ರೆಡ್ಡಿಯವರು ಈ ತಾಲೂಕಲ್ಲಿ ನಮ್ಮ ಸ್ಟೇಟಲ್ಲಿನೂ ಏನು ಮಾಡಬೇಕು ಅಂದರೆ ರೆಡ್ಡಿ ಅಂತ ಬರೀಬೇಕು, ಬೇರೆ ಬರ್ಸಂಗಿಲ್ಲ ಅಂತ ಹೇಳ್ತಾ ಇದ್ದೀವಿ. ನಾವು ಇವಾಗ ನಿಮ್ಮನ್ನು ಪತ್ರಿಕೆಯವ್ರನ್ನ ಕರೆಸಿದ್ದವರು ನಾವು ಇದು ಒಂದು ಇದು ಮಾಡ್ಸೋಣ ಅಂತ, ಜಾಗೃತಿಗೆ ಅಂತ ನಮ್ಮ ಇವ್ರಿಗೆ ಹಳ್ಳಿಯಲ್ಲಿ ತಿಳಿಸ್ಬೇಕು. ಒಬ್ಬರು ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರಲ್ಲ, ಆ ಥರ ಇದೆ. ಅದರಿಂದ ಎಲ್ಲ ತಿಳಿಸಿ ಅದೇ ಮಾಡಿಸ್ಬೇಕು. ಜನಗಣತಿ ಬಂದಿದೆಯಲ್ಲ ಇವಾಗ, ಗೌರ್ಮೆಂಟ್ ಏನು ಆರ್ಡರ್ ಮಾಡಿದ ಆ ಥರ ಮಾಡಬೇಕು ಅಂತ ನಾವು ಹಿಂದೂ ಹಿಂದೂ ರೆಡ್ಡಿ ಅಷ್ಟೇ.
ಹಿಂದೂ ಹಿಂದೂ
ಧರ್ಮ ಬಂದು ಹಿಂದೂ, ಕಾಲ ಎಲ್ಲ ಕಾಲಮಲ್ಲಿ ರೆಡ್ಡಿ.
ಹಾಂ, ರೆಡ್ಡಿ ರೆಡ್ಡಿ ಬರಬೇಕು ಅಂತ ಒಂದು ಯಾಮನ ರೆಡ್ಡಿ ಅಂತ ಇದಿದೆ,
ವೇಮನ ರೆಡ್ಡಿ.
ವೇಮನ ವೇಮನ
ಹೇಮನ ರೆಡ್ಡಿ, ಹೇಮನ ರೆಡ್ಡಿ ಅಂತ ಒಂದು ನೇಮ್ ಕೊಟ್ಟಿದ್ದೀವಿ. ನಮ್ಮ ಇದರಲ್ಲಿ ಇವಾಗ ತಾಲೂಕಲ್ಲಿ ನಾವು ಇದು ಮಾಡ್ತಾಯಿದ್ವಿ, ಸ್ಟೇಟೆಲ್ಲ ಮಾಡಿದ್ದಾರೆ. ಇವಾಗ ಇದರಲ್ಲಿ ನಾವು ಮಾಡಿ ಇದು ಮಾಡ್ತಾಯಿದ್ವಿ.
ಏನು ಸರ್ ಕೋಡ್ ಏನು ಸರ್ ಅದು?
1222.
1222 1222.
1222.
ಅದೇ ಹೇಳಿ.
1222 ಅಂತ ಕೋಡು ಹಾಕಿದ್ದೀರ.
ಶ್ರೀನಿವಾಸ ರೆಡ್ಡಿ.
ಇಲ್ಲ, ಎಲ್ಲ ರೆಡ್ಡಿನೇ.
ಇಲ್ಲ, ಎಲ್ಲ ರೆಡ್ಡಿನೇ. ರೆಡ್ಡಿ ಅಂದ್ರೆ ಎಲ್ಲ ರೆಡ್ಡಿ.
ಇವಾಗ ಅಣ್ಣ ಹೇಳ್ತಾ ಇದ್ರು ಏನು ಕ್ರಿಶ್ಚಿಯನ್ಸ್ ರೆಡ್ಡಿ, ಇನ್ನೊಂದು ರೆಡ್ಡಿ, ಇನ್ನೊಂದು ಅಂತೆಲ್ಲ. ಕ್ರಿಶ್ಚಿಯನ್ಸ್ಗೆ ಹೋದ್ರೆ ಕ್ರಿಶ್ಚಿಯನ್ಸ್ ಅಂತ ಬರ್ಕೊಳ್ಳಿ, ರೆಡ್ಡಿ ಇದ್ರೆ ರೆಡ್ಡಿನೇ ಬರ್ಕೊಳ್ಳಿ. ನಾವು ಅದು ಉಪಜಾತಿ ಇದರಲ್ಲಿ ನಾವೇನು ಬರ್ಸಕ್ ಇಲ್ಲ.
ಆ ಕ್ರಿಶ್ಚಿಯನ್ಗೆ ಹೋಗಿರೋ ನೀವೇನು ಕರ್ಕೊಂಡು ಬರೋಕ್ಕಾಗಲ್ಲ ಮತ್ತೆ ಹಿಂದೂ ರೆಡ್ಡಿ
ಕರ್ಕೊಂಡ್ ಬರ್ತೀವಿ, ಅದೇನು ಹೇಳ್ತಾರಲ್ಲ ಬರ್ತೀವಿ, ನಾವೇನ್ ಮಾಡ್ಬೇಕು ಗೊತ್ತಿಲ್ಲ.
ಬಂದ್ರೆ
ಹೇಳೋದು ಹೇಳ್ತೀವಿ, ಅದು ನಿಮ್ಗಿರ್ಬೇಕು, ನಾವಿರ್ಬೇಕು.
ಅಲ್ಲ, ನೀವು ಪ್ರಯತ್ನ ಪಟ್ಟರೆ ಆಗತ್ತಲ್ಲ.
ತಾಲೂಕಲ್ಲಿ ಯಾರಿಲ್ಲ,
ಅಂತ ಅಂತ ಕೇಸ್ಗಳು ನಮ್ಮ
ನಮ್ಮ ತಾಲೂಕಲ್ಲಿ ಯಾರಿಲ್ಲ ನೋಡಿ.
ಇಲ್ಲ ಅಲ್ಲ,
ತಾಲೂಕಿನಲ್ಲಿಲ್ಲ,
ಇಲ್ಲ, ಯಾರಿಲ್ಲ.
ಯಾರು ಇಲ್ಲ.
ಯಾರು ಇಲ್ಲ. ಯಾರೋ ದುಡ್ಡು ತಗೊಂಡು.
ಇದರಲ್ಲಿ ಇರ್ತಾರೆ, ನಮ್ಮ ಕರ್ನಾಟಕದಲ್ಲಿ ಇದೆ,
ಆಂಧ್ರ ಸ್ವಲ್ಪ.
ಆ ಥರ ಇರ್ತದೆ.
ಸಬ್ಜೆಕ್ಟ್ ಒಂದೇ ಅಲ್ಲ.
ಅದು ಇಷ್ಟೇ ಸಬ್ಜೆಕ್ಟ್ ಬೇಕಿರೋದು, ಇಷ್ಟು ಮಾಡೋಣ ಅಂತ ಇದು ಮಾಡ್ತಾ ಇದ್ವಿ.